ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಕೋಲಾರ ಜಿಲ್ಲಾ ಸಹಕಾರ ಯೂನಿಯನ್ ನಿರ್ದೇಶಕರ ಚುನಾವಣೆ ನಿಗದಿಯಾಗಿದ್ದು, ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ಪೂರ್ಣಗೊಂಡಿದೆ. ವಿವಿಧ ಕ್ಷೇತ್ರಗಳಿಂದ ಒಟ್ಟು ಹದಿನಾರು ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆ ನಡೆಯುತ್ತಿದ್ದು, ಸೆಪ್ಟೆಂಬರ್ ಹದಿನೆಂಟರಿಂದ ಸೆಪ್ಟೆಂಬರ್ ಇಪ್ಪತ್ತರವರೆಗೂ ನಾಮಪತ್ರ ಸಲ್ಲಿಕೆಗೆ ಅವಕಾಶ ಕಲ್ಪಿಸಲಾಗಿತ್ತು. ಅದರಂತೆ ಮಾಲೂರು ತಾಲೂಕಿನ ಎರಡು ನಿರ್ದೇಶಕರ ಸ್ಥಾನಗಳಿಗೆ ತಲಾ ಒಂದೊಂದು ನಾಮಪತ್ರ ಮಾತ್ರ ಸಲ್ಲಿಕೆಯಾಗಿದ್ದು, ಈ ಮೂಲಕ ಅವಿರೋಧವಾಗಿ ಇಬ್ಬರು ನಿರ್ದೇಶಕರ ಆಯ್ಕೆಯಾದಂತಾಗಿದೆ. ಮಾಲೂರು ತಾಲೂಕಿನ ಕೃಷಿ ಪತ್ತಿನ ಸಹಕಾರ ಸಂಘದಿಂದ ನಾಮಪತ್ರ ಸಲ್ಲಿಸಿದ್ದ ಎಸ್ವಿ ಗೋವರ್ಧನ್ ರೆಡ್ಡಿ ಹಾಗೂ ಮಾಲೂರು ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಂದ ನಾರಾಯಣಗೌಡ ಅವರು ನಾಮಪತ್ರ ಸಲ್ಲಿಸಿದರು. ಇರುವ ಎರಡು ನಿರ್ದೇಶಕರ ಸ್ಥಾನಕ್ಕೆ ಎರಡು ನಾಮಪತ್ರಗಳು ಮಾತ್ರ ಸಲ್ಲಿಕೆಯಾಗಿದ್ದು, ಎರಡೂ ಸ್ಥಾನಕ್ಕೂ ಕಾಂಗ್ರೆಸ್ ಬೆಂಬಲಿತರು ನಿರ್ದೇಶಕರಾಗಿ ಆಯ್ಕೆಯಾಗಲಿದ್ದಾರೆ. ಈ ಹಿನ್ನೆಲೆ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಭವನದಲ್ಲಿ ಮಾಲೂರು ಭಾಗದ ಕಾಂಗ್ರೆಸ್ ಮುಖಂಡರು ಭಾವಿ ನಿರ್ದೇಶಕರನ್ನ ಸನ್ಮಾನಿಸಿ ಗೌರವಿಸಿದರು. ಮಾಸ್ತಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶೆಟ್ಟಿಹಳ್ಳಿ ರಾಮಮೂರ್ತಿ ಹಾಗೂ ಆನೇಪುರ ಹನುಮಂತಪ್ಪ ನೇತೃತ್ವದಲ್ಲಿ ನೂತನ ನಿರ್ದೇಶಕರಾದ ಗೋವರ್ಧನ್ ರೆಡ್ಡಿ ಹಾಗೂ ನಾರಾಯಣಗೌಡ ಅವರಿಗೆ ಹೂವಿನ ಹಾರ ಹಾಕಿ ಸಿಹಿ ತಿನ್ನಿಸಿ ಸನ್ಮಾನಿಸಿ ಅಭಿನಂದಿಸಿದರು. ಇದೇ ವೇಳೆ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ದೀನಹಳ್ಳಿ ರಮೇಶ್, ಕೋಮುಲ್ ಹಾಲು ಒಕ್ಕೂಟ ನಿರ್ದೇಶಕ ಶ್ರೀನಿವಾಸ್, ಡಿಸಿಸಿ ಬ್ಯಾಂಕ್ ಮಾಜಿ ನಿರ್ದೇಶಕ ಚನ್ನರಾಯಪ್ಪ, ವೀರಾಂಜನ ಸ್ವಾಮಿ ಟ್ರಸ್ಟ್ ಅಧ್ಯಕ್ಷ ಪಿ ಶಾಮಣ್ಣ, ರಾಮಾಂಜನಪ್ಪ, ಪ್ರಗತಿ ಗ್ರೂಪ್ ಮುಖ್ಯಸ್ಥ ಶ್ರೀನಿವಾಸ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಾ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಾಳಿಗಾನಹಳ್ಳಿ ಶ್ರೀನಿವಾಸ್ ಸೇರಿ ಮಾಲೂರು ಕಾಂಗ್ರೆಸ್ ಮುಖಂಡರು ಹಾಜರಿದ್ದರು. ಇನ್ನು ಇದೇ ವೇಳೆ ಮಾತನಾಡಿದ ಕಾಂಗ್ರೆಸ್ ಮುಖಂಡರು ಹಾಗೂ ನೂತನ ನಿರ್ದೇಶಕರು, ಅವಿರೋಧವಾಗಿ ಆಯ್ಕೆಯಾಗಲು ಮಾಲೂರು ಶಾಸಕರಾದ ಕೆವೈ ನಂಜೇಗೌಡ ಅವರ ಮೂಲ ರಿಟೆಕ್ ಅವಿರೋಧವಾಗಿ ಆಯ್ಕೆಯಾಗಲು ಮಾಲೂರು ಶಾಸಕರಾದ ಕೆವೈ ನಂಜೇಗೌಡ ಅವರು ಮೂಲ ಕಾರಣ. ಪಕ್ಷದ ಪರವಾಗಿ ದುಡಿಯುವ ಮುಖಂಡರನ್ನ ಶಾಸಕರು ಎಂದೂ ಕೈಬಿಡಲ್ಲ. ಎಲ್ಲರ ಬಗ್ಗೆಯೂ ಶಾಸಕರು ಚಿಂತನೆ ನಡೆಸುತ್ತಾರೆ. ಶಾಸಕರ ಸೂಚನೆಯ ಮೇರೆಗೆ ಅಭ್ಯರ್ಥಿಗಳ ಆಯ್ಕೆ ನಡೆದಿದ್ದು, ನಿಷ್ಠಾವಂತರನ್ನ ಗುರುತಿಸಿದ್ದಕ್ಕೆ ಕೆವೈ ನಂಜೇಗೌಡ ಅವರಿಗೆ ಧನ್ಯವಾದ ಎಂದು ಹೇಳಿದರು.
ನಮ್ಮ ಶಾಸಕರ ಒಂದು ಆದೇಶದ ಮೇಲೆ ನಮಗೆ ನಿನ್ನೆ ಮಧ್ಯಾಹ್ನನೇ ಅನೌನ್ಸ್ಮೆಂಟ್ ಮಾಡಿದ್ರು ಹನುಮಂತಣ್ಣ, ನಾನು, ಶ್ರೀನಿವಾಸ್ ಅವ್ರಿಗೆ. ನಾನು ಯಾರಿಗೆ ಹೇಳ್ತೀನೋ ಅವ್ರಿಗೆ ಅರ್ಜಿ ಹಾಕ್ಸ್ಬೇಕು ನೀವು ಅಂತ. ಅವರು ಒಪ್ಕೊಂಡಿದ್ರು, ಯಾರಿಗೆ ಹೇಳಿದ್ರೆ ಅವ್ರಿಗೆ ಅಂತ. ಈ ಒಂದು ಸಮಾರಂಭಕ್ಕೆ ನಮ್ಮ ನಾರಾಯಣಗೌಡರು ಮತ್ತು ಗೋವರ್ಧನ್ ರೆಡ್ಡಿಯವರು ಆಯ್ಕೆ ಆಗಿರೋ ಸ ಸಮಾರಂಭಕ್ಕೆ ನಮ್ಮ ಎಲ್ರಿಗೂ ಸೀನಿಯರ್ ನಮ್ಮ ಹನುಮಂತಣ್ಣವರು, ಹಾಗೆ ನಮ್ಮ ಡಿ ಸಿ ಬ್ಯಾಂಕ್ನ ಅಧ್ಯಕ್ಷರು ನಮ್ಮ ರವೀಣ್ಣರು ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಆಗಮಿಸಿದ್ದೀರಿ. ಇದೆಲ್ಲ ಹೋಗಿ ಸೇರಬೇಕಾಗಿರೋದು ನಮ್ಮ ಶಾಸಕರಿಗೆ. ಕಾರಣ ಏನು ಅಂದರೆ, ಅವರು ಅವ್ರ ತಲೆಯಲ್ಲಿ ಇಟ್ಕೊಂಬಿಡ್ತಾರೆ ಇಂಥವ್ರನ್ನ ಇದು ಮಾಡಬೇಕು ಅಂತ, ಮಾಡೇ ಮಾಡ್ತಾರೆ. ಇನ್ನು ಕೆಲವ್ರು ಯಾರೋ ಒಬ್ಬರು ನಮ್ಮನ್ನು ಈಗ ಈ ನಡುವೆ ಬಿಟ್ಟೋಗಿರೋದ್ರನ್ನ ಅವ್ರು ತಯಾರು ಮಾಡಿ ಇಟ್ಕೊಂಡವ್ರು, ನಮಗೆಲ್ಲ ಮಾತಾಡವ್ರೆ. ಇದೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಅವ್ರು ಇರಬೇಕಾಗಿತ್ತು. ಅವ್ರಿಗೇನೋ ಸ್ವಲ್ಪ ಅರ್ಜೆಂಟ್ ಕಾರ್ಯ ಕಾರ್ಯಕ್ರಮದ ಮೇಲೆ ಡೆಲ್ಲಿ ಕಡೆ ಹೋಗಿದ್ದಾರೆ.
ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಕರೆದು ನಮ್ಮನ್ನ ಇಲ್ಲಿ ಕರೆದು ಮಾತಾಡಲು ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ರಿಗೂ, ನಮ್ಮ ಮುಖಂಡರುಗಳಿಗೆಲ್ರಿಗೂ ವಂದಿಸಿ ನನ್ನ ಈ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಒಂದು ಸಭೆಯನ್ನು ಕರೆದು ಆಕಾಶ ಕೇಳಿದ್ರು. ಪತ್ತಿನ ಸಹಕಾರ ಸಂಘಗಳಿಂದ ಹನ್ನೆರಡು ಸಾವಿರ ಮತದಾರ ಅಭ್ಯರ್ಥಿಗಳಿದ್ರು, ಎಲಿಜಿಬಲ್ ಇರ್ತಕ್ಕಂಥವ್ರು. ಅದರಲ್ಲಿ ಹನ್ನೆರಡು ಜನದಲ್ಲಿ ಗುರುತಿಸಿದಂಥ ಶಾಸಕರು ಯಾರನ್ನೋ ಒಬ್ಬರು ಗುರುತಿಸಿ ಅಂತ ಹೇಳಿದ್ರು. ಅಂಥದ್ರಲ್ಲಿ ಗೋವರ್ಧನ್ ರೆಡ್ಡಿ ರವರನ್ನು ಗುರುತಿಸಿದ್ದಕ್ಕೆ ಎಲ್ಲ ಹನ್ನೆರಡು ಜನ ಒಮ್ಮತದಿಂದ ಅವರನ್ನೇ ಆಯ್ಕೆ ಮಾಡಿ ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಹಾಗೆಯೇ ಎಪ್ಪತ್ತೊಂದು ಎಲಿಜಿಬಲ್ ಇರ್ತಕ್ಕಂಥ ಮತದಾರರು ಆರು ಸಹಕಾರ ಸಂಘಗಳಿಂದ ಎಪ್ಪತ್ತೊಂದು ಅಭ್ಯರ್ಥಿಗಳಿದ್ದರು, ಸದಸ್ಯರಿದ್ದರು. ಅದರಲ್ಲಿ ಎಪ್ಪತ್ತೊಂದರಲ್ಲಿ ನಾಲ್ಕು ಐದು ಜನ ಆಕಾಂಕ್ಷಿಗಳು ಆಗಿದ್ದರು, ನಾವು ಆಗಿದ್ವಿ. ಅದರಲ್ಲಿ ನಾನು ಒಬ್ಬ ಆಗಿದ್ದೆ. ಅವಾಗ ಶಾಸಕರು ಹೇಳಿದ್ರು, ನಾನು ಯಾರನ್ನೋ ಒಬ್ಬರನ್ನು ಸೂಚಿಸ್ತೀನಿ, ಅದು ಸೂಚಿಸಿದವರು ಹೋಗಿ ನಾಮಪತ್ರವನ್ನು ಸಲ್ಲಿಸಬೇಕು ಅಂತ. ಬೆಳಗ್ಗೆ ಇವತ್ತು ಬೆಳಗ್ಗೆ ಎಂಟು ಗಂಟೆವರೆಗೂ ನಾನು ನಾಮಪತ್ರ ಸಲ್ಲಿಸ್ತೀನಿ ನಾನು ಅಂತ ನನಗೆ ಗೊತ್ತಾಗಲಿಲ್ಲ. ಬೆಳಗ್ಗೆ ನನಗೆ ಫೋನ್ ಮಾಡಿದ್ರು, ಗೌಡ್ರೆ ಎಲ್ಲಿದ್ದೀರಾ ಅಂದ್ರೆ, ಅಣ್ಣ ಮನೆಯಲ್ಲಿದ್ದೀನಿ, ನನ್ನಷ್ಟು ನಾನು ತೋಟದ ಶೆಡ್ ಹತ್ರ ಇದ್ದೀನಿ. ಆ ಸಂದರ್ಭದಲ್ಲಿ ನೀನು ಶ್ರೀನಿವಾಸು, ಹನುಮಂತಣ್ಣವ್ರಿಗೆ, ಎಲ್ಲ ನಮ್ಮ ಇವರಿ ಹಿರಿಯರಿಗೆ, ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಸಹಕಾರಿಗಳು ಹಿರಿಯರಿಗೆ ಹೇಳಿದ್ದೀನಿ ನಾನು, ನೀನು ಎಲ್ಲರನ್ನೂ ಕರ್ಕೊಂಡು, ನೀವು ನಾಲ್ಕು ಐದು ಜನ ಯಾರು ಆಕಾಂಕ್ಷಿಗಳಿದ್ದೀರೋ ಕರ್ಕೊಂಡೋಗಿ ನಾಮಿನೇಷನ್ ಹಾಕಿಸಿ ಅಂದರು. ಹಾಕಿ ಅಂತ ಹೇಳಿಲ್ಲ ನಾನು ನೋಡಿ, ಅಷ್ಟು ದೊಡ್ಡ ಗುಣ, ಅಷ್ಟೊಂದು ಇದಾಗಿದ್ದಾರೆ ಅವರು ನಮ್ಮ ಶಾಸಕರು, ಹಾಕಿಸಿ ಅಂತಂದ್ರು. ಅದಾದ್ಮೇಲೆ ನನಗೇನಪ್ಪ ಆಯಿತು ಅಂತಂದ್ರೆ, ನಮ್ಮ ಶ್ರೀನಿವಾಸ್ ಫೋನ್ ಮಾಡಿದೆ, ನಮ್ಮ ಹಾಲು ಒಕ್ಕೂಟದ ನಿರ್ದೇಶಕ ಶ್ರೀನಿವಾಸ್ಗೆ, ನಮ್ಮ ಬಾಡಿಗಾಳಿ ಶ್ರೀನಿವಾಸ್ಗೆ, ಅಣ್ಣ ಅಣ್ಣನಿಗೆ ಎಲ್ರಿಗೂ ಫೋನ್ ಮಾಡಿದ್ವಿ. ನೀನು ಯಾಕೆ ನಮ್ಮ ಜೊತೆ ಬನ್ನಿ ಗೌಡ್ರೆ, ಏನೋ ಶಾಸಕರು ಹೇಳಿದ್ದಾರೆ, ನೀವು ನಾಮಿನೇಷನ್ ಹಾಕ್ತೀರೋ ಬಿಡ್ತೀರೋ, ನಾವು ಹೇಳಿದ್ರೆ ಹಾಕ್ಬೇಕು ಅಂತ. ಆಮೇಲೆ ಬರೋವರೆಗೂ, ಇಲ್ಲಿ ಬರೋವರೆಗೂ ನಾನು ನಾಮಿನೇಷನ್ ಪತ್ರ ಹಾಕ್ತೀನಿ ಅಂತ ನನ್ನ ನಂಬಿಕೆ ಇಲ್ಲ. ಆಮೇಲೆ ಬಂದರು, ಇಲ್ಲಿ ಬಂದಂತೆ ನಮ್ಮ ಹಿರಿಯರೆಲ್ಲ ಹೇಳಿದ್ರು, ಗೌಡ್ರೆ ನಮಗೆ ಶಾಸಕರು ಹೇಳಿದ್ದಾರೆ ನೀವೇ ನಾಮಿನೇಷನ್ ಪತ್ರ ಹಾಕಬೇಕು ಅಂತ ಹೇಳಿದ್ರು. ಅದರಂತೆ ನಾಮಿನೇಷನ್ ಪತ್ರ ಹಾಕಿದ್ವಿ, ಒಂದೇ ನಾಮಪತ್ರವನ್ನು ಸ್ವೀಕರಿಸಿದ್ವಿ, ಹಾಕಿದ್ವಿ ನಮ್ಮ ತಾಲೂಕಿಂದ. ಇನ್ನನ್ನು ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ತಾಲೂಕಿನ ಜನತೆ. ಹಾಗೂ ಈ ಎಲ್ಲ ಒಂದು ಇದು ಸೇರಬೇಕಾಗಿರ್ತಕ್ಕಂಥದ್ದು ಯಾರಿಗೆ? ನಮ್ಮ ಶಾಸಕರಿಗೆ. ಅವರ ದೊಡ್ಡ ಗುಣ ನೋಡಿ, ಅವರ ಮಾತು ಎಪ್ಪತ್ತೊಂದು ಜನ ಅಲ್ಲ, ನೂರ ಐವತ್ತು ಜನ ಇದ್ರೂ ಸಹ ಅವ್ರು ಏನು ಹೇಳಿದ್ರು ಅದರಂತೆ ನಡೀತಾ ಇದೆ ಅಂತ ತಾಲೂಕು ಶಿಸ್ತಲ್ಲಿದ್ದಾರೆ. ನಮ್ಮ ಅವ ಅವರ ಅನುಯಾಯಿಗಳು ಎಷ್ಟು ಶಿಸ್ತಲ್ಲಿದ್ದಾರೆ ಅಂದರೆ ಹೇಳಿದ್ಮೇಲೆ ಮುಗೀತು. ನಾನು ಆಕಾಂಕ್ಷಿಯಾಗಿದ್ದೆ, ನಾನು ನಲವತ್ತು ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ದುಡ್ದಿರ್ತಕ್ಕಂಥವನು, ನನಗೆ ಯಾವುದೇ ಒಂದು ಸ್ಥಾನಮಾನವನ್ನು ಸಿಗದೇ ಇರ್ಬೋದು, ಆದರೂ ಸಹ ಈ ಕಾಂಗ್ರೆಸ್ ಪಕ್ಷ ಎಂಥದ್ದು ಅಂತಂದರೆ ಎಲ್ಲೋ ಒಂದು ಕಡೆ ಗುರುತಿಸ್ತದೆ. ಆ ಗುರುತಿಸೋದಕ್ಕೆ ನಮ್ಮ ಶಾಸಕರೇ ಕಾರಣ. ಇವತ್ತು ನಮ್ಮನ್ನ ಎಲ್ಲೋ ಇದೆ, ನಿಮಗೆ ಯಾಕೆ ಎಲ್ಲೋ ಒಂದು ಸ್ಥಾನಮಾನ ಕೊಡ್ತೀನಿ ಅಂತ ಹೇಳಿದ್ರು. ಮುಂದೆ ನಾನು ಕೋಲಾರ ಹಾಲು ಒಕ್ಕೂಟಕ್ಕೇನೆ ಸ್ಪರ್ಧೆ ಮಾಡೋಕ್ಕೆ ಆಕಾಂಕ್ಷಿ ಆದೆ. ಅವಾಗ ಹೇಳಿದ್ರು, ನಿನ್ ಬೇಡ, ನಿನ್ ಶಕ್ತಿ ಇಲ್ಲ, ನಾನು ಯಾರೋ ಒಬ್ಬರು ಗುರುತಿಸ್ತೀನಿ, ನೀನು ಸುಮ್ಮನೆ ಇರು ಸುಮ್ಮನೆ ಇರು ಅಂದರು. ಆದರೂ ನಾನು ಸುಮ್ಮನೆ ಇದ್ದೆ. ಅವತ್ತು ಪ್ರಬಲವಾಗಿ ನಾನು ಬೇಡಿಕೆ ಇಟ್ಟೆ. ಆದರೆ ಕೊನೆಯಲ್ಲಿ ಏನಾದೆ, ಕಾಂಪ್ರಮೈಸ್ ಆಗಲೇಬೇಕು, ಅದು ಪಕ್ಷದ ಸಿದ್ಧಾಂತ, ಶಾಸಕರ ಮಾರ್ಗದರ್ಶನ. ಆ ಆ ಒಂದು ಇದ್ರ ಮೇಲೆ ನಾವು ಇದ್ವಿ.